खुशामदीद मोहतरम नाज़रीन, आप तमाम का H K A news channel में खैर मकदम है। बसवा कल्याण में क्रिसमस फेस्टिवल बड़े ही जोश खरोश के साथ मनाया गया। बतारीख पच्चीस दिसंबर को यानी क्रिसमस के बावक़ार मौके पर बसवा कल्याण में आज़ाद कॉलोनी के पास में जो चर्च है, इस चर्च में क्रिसमस फेस्टिवल का केक काट कर बड़े ही जोश खरोश के साथ क्रिसमस त्यौहार की खुशियाँ मनाई गई और आए हुए तमाम मेहमानों का हर साल की तरह इस साल भी बड़े ही शानदार पैमाने पर शाल पोशी से सम्मान किया गया। क्रिसमस फेस्टिवल प्रोग्राम में ex M L A Mallikarjun S Khuba और हुलसूर तहसीलदार शिवानंद मेहत्रे सर और कांग्रेस लीडर अर्जुन कनक और पिंटू कामले के अलावा दीगर कई सारे लोग भी मौजूद थे। पेश है बसवा कल्याण से नुमाइंदा रिपोर्टर शेख असलम की H K news channel के लिए यह खुसूसी रिपोर्ट।
ಈ ಒಂದು ಸಮಯದಲ್ಲಿ ಈ ಒಂದು ಕ್ರಿಸ್ಮಸ್ ಕೇಕ್ ಅನ್ನ ತಂದೆ, ಮಗ, ಪರಿಶುದ್ಧಾತ್ಮ ಹೆಸರಿನ ಮುಖಾಂತರವಾಗಿ ಇದನ್ನ ಕಟ್ ಮಾಡಿ ಈ ಒಂದು ಖುಷಿಯನ್ನ ಇಡೀ ಲೋಕಕ್ಕೆಲ್ಲವೂ ಹಂಚುವಂತರಾಗಿದ್ದೇವೆ. ಹಾಗೆ ನಾನು ಈ ಲೋಕಕ್ಕೆ ಬೆಳಕಾಗಿದ್ದೇನೆ, ಅವರನ್ನು ಬೆಳಕಿನ ಮಾರ್ಗದಲ್ಲಿ ನಡೆಸ್ರಿ. ನಾನು ರಕ್ಷಕನಾಗಿದ್ದೆ, ಅವರನ್ನು ರಕ್ಷಿಸ್ತಾ ಬಂದ್ರಿ. ನಾನು ಕೃಪೆಯಾಗಿದ್ದೇನೆ, ಅವರಿಗೆ ಕೃಪೆ ಕೊಡ್ರಿ. ನಾನು ನಂಬಿಕಸ್ಥನಾಗಿದ್ದರೆ ಅವರಿಗೆ ನಂಬಿಕೆಯನ್ನು ಒದಗಿಸಿಕೊಡ್ರಿ. ಕರ್ತನೆ, ಇವೆಲ್ಲಾ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ಪರಿಪೂರ್ಣಗೊಳಿಸಬೇಕಾಗಿ ಪ್ರಾರ್ಥಿಸ್ತೇನೆ.
ಮಾನ್ವಿಲ್ ಅವರಿಗೂ ಸಹ ಸನ್ಮಾನಿಸ್ತಾ ಇದ್ದಾರೆ. ಒಟ್ಟಿಗೆ ಚಪ್ಪಾಳೆ ಬರಲಿ. ಎಲ್ಲ ಫಾದರ್ ಜಾರ್ಜ್ ಲೋಬೋ ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ. ಶಾಸಕರ ಮಧ್ಯೆ ಹಾಗೂ ಸದಸ್ಯರ ಮಧ್ಯದಾಗ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ ಮಾಸ್ಟರ್ ಇಮಾನುವೇಲ್ ಸರ್ ಅವರು. ಹಾಗೂ ಅದೇ ರೀತಿಯಾಗಿ ಹಾಗೂ ಅದೇ ರೀತಿಯಾಗಿ
ವಾಗಿ ಮತ್ತು ಅರ್ಥಪೂರ್ಣವಾಗಿ ಕ್ರಿಸ್ತನ ಮಹಿಮೆಯನ್ನು ಕಾಣಲಿಕ್ಕೆ ಅನೇಕ ಒಂದು ಗೆಸ್ಟ್ಗಳು ನಮ್ಮ ಮಧ್ಯೆ ಇರುವುದು ನಮಗೆ ಬಹಳ ಸಂತೋಷವಾಗ್ತದೆ. ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಅವರ ಜೊತೆಯಲ್ಲಿ ನಾವು ಸಹ ಆಚರಣೆ ಮಾಡುವಂಥದ್ದು ದೇವರಿಗೆ ಬಹಳ ಒಂದು ಇಷ್ಟವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿರುವಂಥದ್ದಾಗಿದೆ. ಮತ್ತು ನಾವತಿಯಾಗಿ ಈ ಒಂದು ಸಮಯದಲ್ಲಿ ನಾನು ಶ್ರೀ ಕನಕ ಅಂಕಲ್ ಅವರಿಗೆ ನಾನು ಈ ಒಂದು ಮೈಕನ್ನು ಕೊಡ್ತೇನೆ. ತಾವುಗಳು ಇದನ್ನ ಲೀಡ್ ಮಾಡಬೇಕಾಗಿ ಜೋಸೆಫ್ ಅವರಿದ್ದಾರೆ. ನಮ್ಮನ್ನ ಕಾಣಿಕೆಗೋಸ್ಕರವಾಗಿ ಮತ್ತು ಕ್ರಿಸ್ಮಸ್ ಹಬ್ಬದಗೋಸ್ಕರವಾಗಿ ಪ್ರಾರ್ಥನೆ ಮಾಡಬೇಕಾಗಿ ಕೇಳ್ತೇನೆ.
Sorry, Father George.
ನಮ್ಮನ್ನು ಅತಿಯಾಗಿ ಪ್ರೀತಿಸುವ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ಇವತ್ತಿನ ಈ ಒಂದು ಕ್ರಿಸ್ಮಸ್ ಹಬ್ಬದ ದಿವಸ ನಾವು ಎಲ್ಲರೂ ಒಟ್ಟು ಸೇರಿದ್ದೇವೆ. ನನ್ನ ಹೆಸರಲ್ಲಿ ಒಟ್ಟು ಸೇರಿ ಪ್ರಾರ್ಥನೆ ಮಾಡ್ತಾರೆ, ಅಲ್ಲಿ ನಾನಿರ್ತೀನಿ ಅಂತ. ಪ್ರತ್ಯೇಕವಾಗಿ ನಿಮ್ಮ ಹುಟ್ಟುಹಬ್ಬದ ಈ ಒಂದು ಪವಿತ್ರ ದಿವಸ ಭಕ್ತಾದಿಗಳು ಇಲ್ಲಿ ಒಟ್ಟು ಸೇರಿರುವಾಗ ಪ್ರತ್ಯೇಕವಾಗಿ ಪ್ರಾರ್ಥನಾ ಒಂದು ಕೂಟ, ನಿಮ್ಮ ಆಶೀರ್ವಾದದ ಕೂಟ, ಇದರ ಮುಖಾಂತರ ನಿಮ್ಮ ಅನೇಕ ಆಶೀರ್ವಾದಗಳು ನೀವು ನಮಗೆ ಕರುಣಿಸ್ತೀರಿ. ನೀವು ನಮಗೆ ಕೊಡ್ತೀರಿ, ನಾವು ನಿಮಗೆ ಕೊಡೋದು. ನೀವು ನಿಮ್ಮ ಉದಾರ ಮನಸ್ಸಿನಿಂದ ನಿಮ್ಮ ದಾನ ಧರ್ಮ ಮಾಡಿರಿ ಅಂತ ನಿಮ್ಮ ವಾಕ್ಯ ಹೇಳ್ತದೆ. ದೇವರು ನಿಮ್ಗೆ ಏನು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಭಾ- ಹತ್ತರಲ್ಲಿ ಒಂದು ಭಾಗ ಅಂತ ನೀವು ನಮಗೆ ಹೇಳಿದ್ದೀರಿ ದೇವರೇ. ಪ್ರತ್ಯೇಕವಾಗಿ ಭಕ್ತ.